ಸಾಗರ ತಾಲೂಕಿನ ಅನಂತಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ರಫೀಕ್ ಎಂಬ ವ್ಯಕ್ತಿಯ ಮೃತದೇಹ ಪತ್ತೆಯಾಗಿದ್ದು, ಸೊರಬ ತಾಲೂಕಿನ ಆನ್ವಟ್ಟಿ ಮೂಲದ ರಫೀಕ್ ಮೂವತ್ತೊಂಬತ್ತು ವರ್ಷ ಕೊಲೆಯಾದ ವ್ಯಕ್ತಿಯಾಗಿರುತ್ತಾನೆ. ಬೇರೆ ಎಲ್ಲೋ ಕೊಲೆ ಮಾಡಿ ದೇಹವನ್ನ ತಂದು ಇಲ್ಲಿ ಎಸೆದು ಹೋಗಲಾಗಿದೆ ಎಂದು ತಿಳಿದು ಬಂದಿದ್ದು, ಇಬ್ಬರು ಹಂತಕರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಘಟನೆ ನಡೆದ ಸ್ಥಳದಲ್ಲಿ ಎಸ್ಪಿ ಮಿಥುನ್ ಕುಮಾರ್ ಅವರು ಮಾಹಿತಿ ನೀಡಿದರು.
ಈತ ಆನವಟ್ಟಿ ಪೊಲೀಸ್ ಠಾಣಾ ವ್ಯಾಪ್ತಿಯ ನಿವಾಸಿಯಾಗಿರ್ತಾನೆ. ಸುಮಾರು ನಲವತ್ತು ನಲವತ್ತರ ಆಸುಪಾಸು ವಯಸ್ಸು ವಯಸ್ಸು. ಈತನ ಕೊಲೆ ನಡೆದಿದೆ ಇವತ್ತು ಅನಂತಪುರ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ. ಸಸ್ಪೆಕ್ಟ್ಸ್ ಯಾರಿದ್ದಾರೆ ಇಬ್ಬರನ್ನು ನಾವು ಈಗಾಗಲೇ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ. ಆತನ ಸಂಬಂಧಿಕರೇ ಈತನ ಕೊಲೆ ಮಾಡಿದ್ದಾರೆ ಅಂತಂದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ವಶಕ್ಕೆ ಪಡ್ಕೊಂಡಿರೋರನ್ನ ವಿಚಾರಣೆ ಮಾಡಿ ನೋಡಿದ್ರೆ ಪೂರ ಏನಾಗಿದೆ ಅಂತಂದು ಗೊತ್ತಾಗ್ತದೆ. ಅದಾದ ನಂತರ ನಾನು ಮತ್ತಷ್ಟು ಮಾಹಿತಿ ತಮಗೆ ಕೊಡ್ತೀನಿ.
ಕೊಲೆ ಕಾರಣ ಗೊತ್ತಾಗಿಲ್ಲ ಸರ್.
ಈತ ಆನವಟ್ಟಿ ಪೊಲೀಸ್ ಠಾಣಾ ವ್ಯಾಪ್ತಿಯ ನಿವಾಸಿಯಾಗಿರ್ತಾನೆ. ಸುಮಾರು ನಲವತ್ತು ನಲವತ್ತರ ಆಸುಪಾಸು ವಯಸ್ಸು. ಈತನ ಕೊಲೆ ನಡೆದಿದೆ ಇವತ್ತು ಅನಂತಪುರ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ. ಸಸ್ಪೆಕ್ಟ್ಸ್ ಯಾರಿದ್ದಾರೆ ಇಬ್ಬರನ್ನು ನಾವು ಈಗಾಗಲೇ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ. ಆತನ ಸಂಬಂಧಿಕರೇ ಈತನ ಕೊಲೆ ಮಾಡಿದ್ದಾರೆ ಅಂತಂದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ವಶಕ್ಕೆ ಪಡ್ಕೊಂಡಿರೋರನ್ನ ವಿಚಾರಣೆ ಮಾಡಿ ನೋಡಿದ್ರೆ ಪೂರ ಏನಾಗಿದೆ ಅಂತಂದು ಗೊತ್ತಾಗ್ತದೆ. ಅದಾದ ನಂತರ ನಾನು ಮತ್ತಷ್ಟು ಮಾಹಿತಿ ತಮಗೆ ಕೊಡ್ತೀನಿ.
ಕೊಲೆ ಕಾರಣ ಗೊತ್ತಾಗಿಲ್ಲ ಸರ್.
ಈತ ಆನವಟ್ಟಿ ಪೊಲೀಸ್ ಠಾಣಾ ವ್ಯಾಪ್ತಿಯ ನಿವಾಸಿಯಾಗಿರ್ತಾನೆ. ಸುಮಾರು ನಲವತ್ತು ನಲವತ್ತರ ಆಸುಪಾಸು ವಯಸ್ಸು. ಈತನ ಕೊಲೆ ನಡೆದಿದೆ ಇವತ್ತು ಅನಂತಪುರ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ. ಸಸ್ಪೆಕ್ಟ್ಸ್ ಯಾರಿದ್ದಾರೆ ಇಬ್ಬರು.